ನಮಸ್ತೆ, welcome to news sense. ನಾನು ಜಾನ್ವಿ. ವೀಕ್ಷಕರೇ, ಇದುವರೆಗೂ ಯಾರೆಲ್ಲ TV Vikrama YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ರಾಜ್ಯದಲ್ಲಿ congress ಅಧಿಕಾರಕ್ಕೆ ಬಂದು ಸುಮಾರು 10 ತಿಂಗಳಾಯಿತು. 10 ತಿಂಗಳಲ್ಲಿ ಈ ಸರ್ಕಾರ ಅದೆಷ್ಟು ಉಗಿಸ್ಕೊಂಡಿದೆಯೋ ಬಹುಶಃ ಸರ್ಕಾರಕ್ಕೂ ಲೆಕ್ಕ ಸಿಗ್ಲಿಕ್ಕಿಲ್ಲ. ರಾಜ್ಯದ ಅಷ್ಟೂ ಮಾಧ್ಯಮಗಳು, ಸೋಷಿಯಲ್ media ಪ್ರಜೆಗಳು, ಸಮಸ್ತ ಹಿಂದೂಗಳು ನಿಜವಾಗ್ಲೂ ಬೈದು ಬೈದು ಬೇಸತ್ತಿದ್ದಾರೆ. ಆದರೆ ಸರ್ಕಾರ ಮಾತ್ರ ಒಂದಾದ್ಮೇಲೊಂದು ನೀಚ ಕೆಲಸಗಳನ್ನ ಮಾಡ್ತಾನೆ ಹೋಗ್ತಾ ಇದೆ. ಹಿಂದೂ ಧರ್ಮೀಯರನ್ನ ರಿಪೀಟೆಡ್ ಆಗಿ ಕೆಣಕ್ತಾನೆ ಇದೆ, ಕೆರಳಿಸ್ತಾನೆ ಇದೆ. ಇವತ್ತು ಹೊಸದೊಂದು ಅವಾಂತರನ ಮಾಡಿದೆ. ಈ ಅವಾಂತರಕ್ಕೆ ಯಾರನ್ನ ಬೈಬೇಕು ಅಂತ ಕನ್ಫ್ಯೂಸ್ ಆಗ್ತಾ ಇದೆ. ಮುಜರಾಯಿ ಇಲಾಖೆಯ ಮಂತ್ರಿಗಳನ್ನ ತರಾಟೆಗೆ ತೆಗೋಬೇಕೋ, ಆರೋಗ್ಯ ಸಚಿವರನ್ನ ಬೈಬೇಕೋ, ಅಥವಾ ಆಹಾರ ಖಾತೆ ನಿರ್ವಹಿಸ್ತಾ ಇರೋ ಮಂತ್ರಿಗಳನ್ನ ಪ್ರಶ್ನಿಸಬೇಕೋ, ಅಥವಾ ಇವರೆಲ್ಲರನ್ನು ಮುಷ್ಟಿಯಲ್ಲಿ ಇಟ್ಕೊಂಡಿರೋ ಈ ತುಗಲಕ್ ಸರ್ಕಾರದ ಲೀಡರ್ ಮುಖ್ಯಮಂತ್ರಿ siddaramaiah ಅವರನ್ನೇ ಕೇಳಬೇಕು? ಸೀರಿಯಸ್ಲಿ ಗೊತ್ತಾಗ್ತಾ ಇಲ್ಲ. ಇವತ್ತು ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆಯಿಂದ ಒಂದು ಆರ್ಡರ್ ಪಾಸ್ ಆಗಿದೆ. ಆರ್ಡರ್ ಕಾಪಿ ಇದೆ, ಒಂದು ಸಲ ನೀವೇ ನೋಡಿ. ರಾಜ್ಯಾದ್ಯಂತ ಇರೋ ದೇವಾಲಯಗಳಲ್ಲಿ ವಿತರಿಸಲಾಗುವ ಪ್ರಸಾದದ ಗುಣಮಟ್ಟ ಪರೀಕ್ಷಿಸುವ ಕುರಿತು ಈ ಆದೇಶವನ್ನು ಹೊರಡಿಸಿದ್ದಾರೆ. ಮಾಧ್ಯಮಗಳಲ್ಲಿ ಮತ್ತು ಸಾರ್ವಜನಿಕರಿಂದ ದೇವಸ್ಥಾನದ ಪ್ರಸಾದ ಸೇವನೆಯಿಂದ ಆರೋಗ್ಯ ಕೆಟ್ಟಿದೆ ಅನ್ನೋ ದೂರುಗಳು, ಪ್ರಕರಣಗಳು ಬಂದಿರೋದ್ರಿಂದ ಇನ್ಮೇಲೆ ಪ್ರಸಾದಕ್ಕೆ ಬಳಸೋ ಕಚ್ಚಾ ಸಾಮಗ್ರಿಗಳ ಗುಣಮಟ್ಟ ಪರೀಕ್ಷೆ ಮಾಡಿಸೋದು ಕಡ್ಡಾಯ ಅಂತೆ. ಸೊ ಇಲಾಖೆ ವ್ಯಾಪ್ತಿಗೆ ಒಳಪಡೋ ದೇವಾಲಯಗಳಲ್ಲಿ ಪ್ರಸಾದ ತಯಾರಿಸೋಕೆ ಬಳಸೋ ರಾ ಮೆಟೀರಿಯಲ್ಗಳನ್ನ FSSAI ಅಂಗೀಕೃತ ಮತ್ತು NABL ಮಾನ್ಯತೆ ಪಡೆದ ಲ್ಯಾಬ್ಗಳಲ್ಲಿ ಗುಣಮಟ್ಟ ಪರೀಕ್ಷೆ ಮಾಡಿಸಿ ಆಮೇಲೆ ಉಪಯೋಗಿಸ್ಬೇಕಂತೆ. ಸಿಂಪಲ್ ಆಗಿ ಹೇಳ್ಬಿಡ್ತೀನಿ, ದೇವಸ್ಥಾನಗಳಲ್ಲಿ ಪ್ರಸಾದ ಅಂತ ವಿತರಿಸೋ ಎಲ್ಲ ಆಹಾರವನ್ನು ತಯಾರಿಸೋದಕ್ಕೆ ಮೊದಲು ಅದಕ್ಕೆ ಬಳಸೋ ವಸ್ತುಗಳನ್ನ FSSAI lab ಮತ್ತು NABL ಲ್ಯಾಬ್ಗಳಲ್ಲಿ ಟೆಸ್ಟ್ ಮಾಡಿಸಿ ಸರ್ಟಿಫೈ ಮಾಡಿಸ್ಕೋಬೇಕಂತೆ. ನಾನು ಸರ್ಕಾರಕ್ಕೆ ಕೇಳ್ತೀನಿ, ಬೇಕಿತ್ತ ಈಗಿದು? ಯಾಕೆ ಸುತ್ತಿ ಬಳಸಿ ಬಂದು ಹಿಂದೂ ದೇವಾಲಯಗಳನ್ನೇ ಟಾರ್ಗೆಟ್ ಮಾಡ್ತೀರಿ? ಹುಂಡಿಗಳಿಗೆ ಕೈ ಹಾಕಿದ್ದಾಯ್ತು, ಆದಾಯದಲ್ಲಿ ಪರ್ಸೆಂಟೇಜ್ ಕೇಳಿದ್ದಾಯ್ತು, ಸಂಬಳ ರಿಟರ್ನ್ ಕೇಳಿದ್ದಾಯ್ತು, ಹಿಂದೂ ದೇವಾಲಯಗಳ ದುಡ್ಡು ಕಿತ್ಕೊಂಡು ಅನ್ಯ ಧರ್ಮೀಯರಿಗೆ ಕೊಟ್ಟಿದ್ದು ಆಯ್ತು. ಇಷ್ಟೆಲ್ಲ ಮಾಡಿದ್ದಲ್ಲದೆ ನಮ್ಮದೇ ದೇವಾಲಯಗಳ ಅರ್ಚಕರನ್ನ ಹೈಜಾಕ್ ಮಾಡಿ ಅನ್ಯಾಯ ಆಗೇ ಇಲ್ಲ ಅಂತ ಸುಳ್ಳು ಹೇಳಿಕೆ ಕೊಡಿಸಿದ್ದು ಆಯ್ತು. ಈಗ ಬೇರೆ ಏನ್ ಮಾಡಬಹುದು? ಹಿಂದೂಗಳ ತಾಳ್ಮೆ ಟೆಸ್ಟ್ ಮಾಡೋದು ಅಂತ ಯೋಚನೆ ಮಾಡಿ ಇಂಥದ್ದೊಂದು ತಲೆಕೆಟ್ಟ ಆದೇಶ ತಂದಿದ್ದೀರಾ? ಹಿಂದೂ ಜನಜಾಗೃತಿಯ ಮೋಹನ್ ಗೌಡ ಅವರು ಈ ಬಗ್ಗೆ ಸರಿಯಾಗೇ ಕೇಳಿದ್ದಾರೆ.
ನಮಸ್ಕಾರ. ಇವತ್ತು ಕರ್ನಾಟಕ ಸರ್ಕಾರದ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆಯಿಂದ ನಮ್ಮ ಧಾರ್ಮಿಕ ದತ್ತಿ ಇಲಾಖೆಯ ಒಂದು ಕಮಿಷನರ್ ಅವರಿಗೆ ಒಂದು ಆದೇಶವನ್ನ ಹೊರಡಿಸಲಾಗಿದೆ. ಇವತ್ತು ನಮ್ಮ ಧಾರ್ಮಿಕ ದತ್ತಿ ಇಲಾಖೆ ಅಡಿಯಲ್ಲಿ ಸುಮಾರು 34,000 ದೇವಸ್ಥಾನಗಳು ಬರುತ್ತೆ. ಈ ದೇವಸ್ಥಾನಗಳಲ್ಲಿ ನೀಡಲಾಗುವಂತಹ ಪ್ರಸಾದಗಳು ಜನರ ಆರೋಗ್ಯ ಹದಗೆಡುತ್ತೆ. ಈ ತರ ಅನೇಕ ಘಟನೆಗಳು ಜರುಗ್ತಾ ಇದೆ. ಹಾಗಾಗಿ ಈಗ ದೇವಸ್ಥಾನಗಳಲ್ಲಿ ಬಳಸಲಾಗುವಂತಹ ಪ್ರಸಾದಕ್ಕೆ ಯಾವ ಕಚ್ಚಾ ವಸ್ತುಗಳನ್ನು ಬಳಸ್ತಾರೆ ಅದರ ಪರೀಕ್ಷೆ ಮಾಡಬೇಕು. ಅದಕ್ಕೆ FSSAI ಮತ್ತು NABL ಲ್ಯಾಬ್ಗಳಲ್ಲಿ ಅದನ್ನ ಪ್ರಯೋಗ ಮಾಡಬೇಕು, ಅದರ ಗುಣಮಟ್ಟ ಪರೀಕ್ಷೆ ಮಾಡಬೇಕು ಹೇಳುವ ಆದೇಶವನ್ನ ಇವತ್ತು ಕರ್ನಾಟಕ ಸರ್ಕಾರ ಆದೇಶವನ್ನ ನೀಡಿದೆ. ಒಳ್ಳೆ ಇದೆ. ಆದ್ರೆ ಈ ಆದೇಶ ಕೇವಲ ಹಿಂದೂ ದೇವಸ್ಥಾನಗಳಲ್ಲಿ ತಯಾರಾಗುವ ಪ್ರಸಾದಕ್ಕೆ ಮಾತ್ರ ಸೀಮಿತವಾ, ಅಥವಾ ಇವತ್ತು ಅನ್ಯ ಸಮುದಾಯಗಳಲ್ಲಿ, ಉದಾಹರಣೆಗೆ ಚರ್ಚ್ಗಳಲ್ಲಿ ಪ್ರತಿ ಭಾನುವಾರ ಅಲ್ಲಿ ಪ್ರಸಾದ ಏನು ಭೋಜನ ವ್ಯವಸ್ಥೆಯನ್ನ ಅವರು ಭಕ್ತಾದಿಗಳಿಗೆ ಮಾಡ್ತಾರೆ, ಮದರಸಗಳಲ್ಲಿ ಮಾಡ್ತಾರೆ. ಅನ್ಯ ಸಮುದಾಯದ ಪ್ರಾರ್ಥನಾ ಸ್ಥಳಗಳು, ಧಾರ್ಮಿಕ ಸ್ಥಳಗಳಿಗೂ ಇದು ಅನ್ವಯ ಆಗ್ತದೆ ಹೇಳುವುದೊಂದು ಪ್ರಶ್ನೆ ನಿರ್ಮಾಣ ಆಗಿದೆ. ಹಾಗಾಗಿ ಕರ್ನಾಟಕ ಸರ್ಕಾರ ಸ್ಪಷ್ಟ ಮಾಡಬೇಕು. ಇವತ್ತು ದೇವಸ್ಥಾನದ ಪ್ರಸಾದ ಸೇವನೆ ಮಾಡಿ ಜನರ ಆರೋಗ್ಯ ಹಾಳಾಗುವಂತ ಎಷ್ಟು ಪ್ರಸಂಗಗಳು ಸಮಾಜದಲ್ಲಿ ಘಟಿಸಿದೆ. ಯಾವ ಆಧಾರದ ಮೇಲೆ ಇವತ್ತು ಕರ್ನಾಟಕ ಸರ್ಕಾರ ಧಾರ್ಮಿಕ ದತ್ತಿ ಇಲಾಖೆಯ ದೇವಸ್ಥಾನಗಳ ಒಂದು ಪ್ರಸಾದದನ್ನ ಲ್ಯಾಬ್ಗಳಲ್ಲಿ ಚೆಕ್ ಮಾಡಬೇಕು, ಯಾವ ಬೇಸ್ ಮೇಲೆ ಹೇಳಿದೆ, ಎಷ್ಟು ಘಟನೆಗಳಾಗಿದೆ ಅದನ್ನ ಸರ್ಕಾರ ಬಹಿರಂಗಪಡಿಸಬೇಕು. ಮತ್ತೆ ಅನ್ಯ ಸಮುದಾಯಗಳಲ್ಲಿಯೂ ಇದು ಅದಕ್ಕೆ ಅನ್ವಯ ಆಗ್ತದೆಯಾ ಹೇಳುವುದನ್ನು ಸ್ಪಷ್ಟ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಕೇವಲ ಹಿಂದೂ ದೇವಸ್ಥಾನಗಳ ಆ ಪ್ರಸಾದಗಳನ್ನ ಮಾತ್ರ ಲ್ಯಾಬೊರೇಟರಿಯಲ್ಲಿ ಚೆಕ್ ಮಾಡಬೇಕು ಅಂತ ಹೇಳಿದ್ರೆ ಇದು ತಾರತಮ್ಯತೆಯಿಂದ ಕೂಡಿದಂತಹ ನಿರ್ಣಯ ಆಗ್ತದೆ. ರಾಜ್ಯ ಸರ್ಕಾರ ಈ ಬಗ್ಗೆ ಸ್ಪಷ್ಟನೆ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಸರ್ಕಾರ ಕೇವಲ ಹಿಂದೂ ದೇವಸ್ಥಾನಗಳನ್ನು ಮಾತ್ರ ಟಾರ್ಗೆಟ್ ಮಾಡ್ತದೆ ಹೇಳುವ ಪ್ರಶ್ನೆ ನಿರ್ಮಾಣ ಆಗತ್ತೆ.
ವೀಕ್ಷಕರೇ, ನಾನು ಅನ್ಯ ಧರ್ಮದವರ ಬಗ್ಗೆ ಕೇಳೋದಿಲ್ಲ. ಫಸ್ಟು ಬೇಸಿಕ್ ಪ್ರಶ್ನೆಗಳನ್ನು ಕೇಳ್ತೀನಿ. ರಾಜ್ಯದಲ್ಲಿ ಸರ್ಕಾರದ ಅಧೀನದಲ್ಲಿ 34,000ಕ್ಕೂ ಹೆಚ್ಚು ಟೆಂಪಲ್ಗಳು ಬರ್ತವೆ. ಇಷ್ಟೂ ಟೆಂಪಲ್ಗಳಲ್ಲಿ ಇಷ್ಟು ವರ್ಷದಲ್ಲಿ ಎಷ್ಟು ಪ್ರಕರಣ ದಾಖಲಾಗಿದೆ ಅಂತ ಹೇಳಿ. ಫುಡ್ ಪಾಯ್ಸನಿಂಗ್ ಆಯಿತು ಅಂತ ಅಥವಾ ಹಳಸಿದ ಪ್ರಸಾದ ಕೊಟ್ಟರು ಅಂತ ಎಷ್ಟು ಕಂಪ್ಲೇಂಟ್ ಬಂದಿದೆ? ಎಲ್ಲೋ ಅಲ್ಲೊಂದು ಇಲ್ಲೊಂದು ಕಂಪ್ಲೇಂಟ್ ಬಂದಿದ್ದಕ್ಕೆ ಸಾರಾ ಸಗಟಾಗಿ ಗುಣಮಟ್ಟದ ಟೆಸ್ಟಿಂಗ್, ಸರ್ಟಿಫಿಕೇಶನ್ ಎಲ್ಲ ಬೇಕಾ? ದೇವಸ್ಥಾನಗಳಲ್ಲಿ ಅಡುಗೆ ಮನೆ, ಅಡುಗೆ ತಯಾರಿಕೆ, ಪ್ರಸಾದದ ಪ್ರಿಪ್ರೇಷನ್ ಯಾವ ಪ್ರಮಾಣದಲ್ಲಿ ನಡೆಯುತ್ತೆ ಅಂತ ಸರ್ಕಾರಕ್ಕೆ ಅರಿವಿದೆಯಾ? ಅಷ್ಟೇ ಅಲ್ಲ, ಎಷ್ಟು ಸ್ವಚ್ಛ ಮತ್ತು ಶುದ್ಧತೆಯಿಂದ ಪ್ರಸಾದವನ್ನ ತಯಾರು ಮಾಡಲಾಗತ್ತೆ? ಎಷ್ಟೋ ಕಡೆ ದೇವರಿಗೆ ನೈವೇದ್ಯ ಮಾಡಿಕೊಡೋ ಆಹಾರನೇ ಪ್ರಸಾದವನ್ನಾಗಿ ಕೊಡಲಾಗತ್ತೆ. ಇದನ್ನ ಲ್ಯಾಬೋರೇಟರಿಲಿ ಚೆಕ್ ಮಾಡಿಸಿ ವಿತರಣೆ ಮಾಡಬೇಕು ಅಂತೀರಲ್ಲ, ಇದು ವಿವೇಕದ ನಿರ್ಧಾರನ? ಧರ್ಮಸ್ಥಳ, ಕಟೀಲು, ಹೊರನಾಡು, ಸುಬ್ರಹ್ಮಣ್ಯ ಹೀಗೆ ನೂರಾರು ಕಡೆ ಸಾವಿರಾರು ಜನಕ್ಕೆ ಅನ್ನ ಸಂತರ್ಪಣೆ ನಡೆಯುತ್ತೆ. ಯಾವ ಬೇಸಿಸ್ ಮೇಲೆ ಗುಣಮಟ್ಟ ಪರೀಕ್ಷೆ ನಡೆಸೋಕಾಗತ್ತೆ? ಅಲ್ಲಿ ಟೆಸ್ಟಿಂಗ್ ನಡೆಸ್ತಾ ಇರೋದಕ್ಕಾದ್ರೂ ಸಾಧ್ಯ ಇದೆಯಾ? ಇಷ್ಟು ವರ್ಷದಿಂದ ಯಾವ ಲ್ಯಾಬ್ ಟೆಸ್ಟ್ ಇಲ್ಲದೆ ನಡ್ಕೊಂಡು ಬರ್ತಾ ಇಲ್ವಾ?
ಯಾವುದೇ ಕಂಪ್ಲೇಂಟ್ ಇಲ್ಲದೆ ನಡ್ಕೊಂಡು ಬರ್ತಾ ಇಲ್ವಾ? ಯಾಕೆ ಬೇಕು ಈ ಹೊಸ ರೂಲ್ಸ್? ಇಷ್ಟಕ್ಕೂ ನೀವೇ ನಡೆಸೋ ಇಂದಿರಾ ಕ್ಯಾಂಟೀನಲ್ಲಿ ಯಾವ ಯಾವ ಗುಣಮಟ್ಟದ ಟೆಸ್ಟ್ ನಡೆಯುತ್ತೆ? ಇಂದಿರಾ ಕ್ಯಾಂಟೀನಲ್ಲಿ ಎಷ್ಟು ಸಲ ಕಂಪ್ಲೇಂಟ್ ಬಂದಿದೆ ಅಂತ ನಿಮಗೆ ನೆನಪಿದ್ಯಾ? ಈಗ ಮೋಹನ್ ಗೌಡ್ರು ಕೇಳಿರೋ ಪ್ರಶ್ನೆನೇ ಮತ್ತೆ ಕೇಳ್ತೀನಿ. ಮದ್ರಾಸಾಗಳಲ್ಲಿ ಯಾವತ್ತಾದ್ರೂ ಈ ಟೆಸ್ಟಿಂಗ್ ರೂಲ್ ತಂದಿದ್ದೀರಾ? ಚರ್ಚ್ಗಳಲ್ಲಿ ಫುಡ್ ಡಿಸ್ಟ್ರಿಬ್ಯೂಷನ್ ನಡೆಯುತ್ತೆ, ಅದಕ್ಕೆ ಯಾವತ್ತಾದ್ರೂ ಕ್ವಾಲಿಟಿ ಚೆಕ್ ಇಟ್ಟಿದ್ದೀರಾ? ಬೇಡ. ಈಗ ದೇವಸ್ಥಾನಕ್ಕೆ ನೀಡಿರೋ ಆದೇಶನ ಚರ್ಚು, ಮಸೀದಿ, ಮದ್ರಾಸಾಗಳಿಗೂ ಎಕ್ಸ್ಟೆಂಡ್ ಮಾಡಬಹುದಿತ್ತಲ್ವಾ? ಯಾಕೆ ಮಾಡಿಲ್ಲ? ಈ FSSAI ಮತ್ತು NABL ಸರ್ಟಿಫಿಕೇಶನ್ಗಳು ಎಷ್ಟು ಕರಪ್ಟ್ ಆಗಿದೆ ಅನ್ನೋದು ರಾಜ್ಯದಲ್ಲಿ ಸಣ್ಣ ಪುಟ್ಟ ಫುಡ್ ಬಿಸ್ನೆಸ್ ಮಾಡ್ತಾ ಇರೋರು ಕೇಳಿದ್ರೆ ಗೊತ್ತಾಗುತ್ತೆ. ಒಂದು ಫುಡ್ ಲೈಸೆನ್ಸ್ ಸರ್ಟಿಫಿಕೇಟ್ ತಗೊಳ್ಳೋದಕ್ಕೆ ಬ್ರೋಕರ್ಸ್ 5,000 ರಿಂದ 10,000 ಖರ್ಚು ಮಾಡಿಸ್ತಾರೆ. ಅದು ಬಿಡಿ, ಈಗ ಕರ್ನಾಟಕದಲ್ಲಿರೋ 35,000 ದೇವಾಲಯಗಳ ಕಿಚನ್ಗಳಿಗೂ FSSAI certification ಮತ್ತು NABL certificate ಕಡ್ಡಾಯ ಅಂತ ಆದರೆ ಸರ್ಕಾರದ ಖಜಾನೆಗೆ ಒಂದು ವರ್ಷಕ್ಕೆ ಬಂದು ಸೇರೋ ಆದಾಯ ಎಷ್ಟು ಗೊತ್ತಾ? ಸುಮಾರು 17 ಕೋಟಿ ರೂಪಾಯಿ. ಇದು ಕೇವಲ ಸರ್ಟಿಫಿಕೇಟ್ ಫೀಸ್ ಲೆಕ್ಕದಲ್ಲಿ ಬರೋ ಹಣ. ಯಾಕೆ ಹಿಂದೂ ದೇವಾಲಯಗಳನ್ನ ಇಷ್ಟು ಸುಲಿತಾ ಇದೆ? ಮುಜರಾಯಿ ಇಲಾಖೆ ಅಡಿ ಇರೋ ದೇವಸ್ಥಾನಗಳು ಇದರ ಖರ್ಚನ್ನ ಸರ್ಕಾರವೇ ನೋಡ್ಕೊಳ್ಳುತ್ತೆ ಅಂದ್ಕೊಳ್ಳೋಣ. ಆ ಹಣ ಯಾರದ್ದು? ಒನ್ಸ್ ಅಗೇನ್ ಭಕ್ತಾದಿಗಳು ಕೊಡೋ ಹುಂಡಿ ಹಣ. ಇದು ಇಂಥ ನಾನ್ ಸೆನ್ಸ್ ಕೆಲಸಕ್ಕೆ ಬಳಕೆ ಆಗ್ಬೇಕಾ? ಇದೇ ಹಣದಲ್ಲಿ ಎಷ್ಟು ಬಡವರ ಹೊಟ್ಟೆ ಹಸಿವು ನೀಗೋದಿಲ್ವಾ? ಸರ್ಕಾರಕ್ಕೆ ಕಟುವಾಗಿ ಮನವಿ ಮಾಡ್ಕೋತೀನಿ, ಈ ನಾನ್ ಸೆನ್ಸ್ ಆರ್ಡರ್ ಅನ್ನ ವಾಪಸ್ ತಗೊಳ್ಳಿ. ತುಘಲಕ್ ಸರ್ಕಾರ ಅಂತ ಹೇಗೂ ಹಣೆಪಟ್ಟಿ ಬಂದಿದೆ, ಈ ಆರ್ಡರ್ ವಾಪಸ್ ತಗೊಂಡು ಮರ್ಯಾದೆ ಉಳಿಸ್ಕೊಳ್ಳಿ. ಹಿಂದೂಗಳ ಮನಸ್ಸಿಗೆ ಸ್ವಲ್ಪ ಆದರೂ ನೆಮ್ಮದಿ ಕೊಡಿ. ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.